ಪ್ರೇಯಸಿಯ ಜೊತೆಗೆ ಅನೈತಿಕ ಸಂಬಂಧ ಇಟ್ಟುಕೊಂಡವನನ್ನ ಪ್ರೇಯಸಿ ಮುಂದೆಯೇ ಬೆತ್ತಲೆ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿದ ಆರೋಪಿಯನ್ನು ಎರಡೂವರೆ ತಿಂಗಳ ಬಳಿಕ ಪೊಲೀಸರು ಬಂಧಿಸಿದ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾದಲ್ಲಿ ನಡೆದಿದ್ದ ಘಟನೆಯಲ್ಲಿ ಅಥಣಿ ತಾಲೂಕಿನ ಮಹೇಶ್ವಾಡಿ ಗ್ರಾಮದ ತುಕಾರಾಂ ಶಿಂಗೆ ಕೊಲೆಯಾಗಿದ್ದ. ಕಳೆದ ಅಕ್ಟೋಬರ್ ಇಪ್ಪತ್ತೆರಡರಂದು ನಡೆದಿದ್ದ ತುಕಾರಾಂ ಕೊಲೆ ಪ್ರಕರಣ ಭೇದಿಸಿದ ಪೊಲೀಸರು ಒಂದು ಕೊಲೆ ಬೆನ್ನತ್ತಿದ್ದ ಪೊಲೀಸರಿಗೆ ಸಿಕ್ಕಿದ್ದು ಡಬಲ್ ಮರ್ಡರ್ ಮಾಡಿದ್ದು ತಿಳಿದು ಬಂದಿದೆ. ಕೊಲೆಗೂ ಮುನ್ನ ತುಕಾರಾಂ ಜೊತೆಗೆ ಆರೋಪಿ ಹೋಗಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಆರಂಭದಲ್ಲಿ ಮೃತ ಯುವಕನ ಗುರುತು ಸಿಕ್ಕಿದಾಗ ಫಿಂಗರ್ ಪ್ರಿಂಟ್ ಪಡೆದು ಮರಣೋತ್ತರ ಪರೀಕ್ಷೆಗೆ ಮೃತದೇಹ ರವಾನೆ ಮಾಡಲಾಗಿತ್ತು. ಆತನ ಕೈಯಲ್ಲಿದ್ದ ಟ್ಯಾಟೂ ಮತ್ತು ಫಿಂಗರ್ ಪ್ರಿಂಟ್ ಮೇಲೆ ಗುರುತು ಪತ್ತೆ ಹಚ್ಚಿದ ಪೊಲೀಸರು ರೈಲ್ವೆ ನಿಲ್ದಾಣದಲ್ಲಿ ಬಾಟಲ್ ಆರಿಸುವ ಕೆಲಸ ಮಾಡಿಕೊಂಡಿದ್ದ ತುಕಾರಾಂ ರೈಲ್ವೆ ನಿಲ್ದಾಣದಲ್ಲಿ ನಡೆದ ಹಲವು ಕಳ್ಳತನದ ಪ್ರಕರಣಗಳಲ್ಲೂ ಆರೋಪಿಯಾಗಿದ್ದ.
ಅಕ್ಟೋಬರ್ ತಿಂಗಳ ಇಪ್ಪತ್ತೊಂದನೇ ತಾರೀಕಿನ ದಿವಸ Ghataprabha ಪೊಲೀಸ್ ಠಾಣೆಯ ದುಬ್ದಾಳ್ ಗ್ರಾಮದ ರೈಲ್ವೆ ಹಳಿಯ ಪಕ್ಕದಲ್ಲಿ ಒಬ್ಬ ವ್ಯಕ್ತಿಯ ಶವ ಕೊಲೆಯಾದ ಸ್ಥಿತಿಯಲ್ಲಿ ಪತ್ತೆ ಆಗ್ತದೆ. ಕೂಡಲೇ Ghataprabha ಪೊಲೀಸ್ ಠಾಣೆಯ ಅಧಿಕಾರಿ ಪಿ ಐ ಮುಲ್ಲಾ ಮತ್ತು ಅವರ ತಂಡ ಸಿಬ್ಬಂದಿ ವರ್ಗ ಘಟನಾ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಆ ಮೃತನ ಸ್ಥಳ ಮೃತನ ದೇಹ ಪೂರ್ತಿ ನೆಕೆಡ್ ಸ್ಥಿತಿಯಲ್ಲಿ, ಅಂದರೆ ಪೂರ್ತಿ ಬತ್ತಲೆ ಆ ಸ್ಥಿತಿಯಲ್ಲಿ ಮತ್ತು ಅವನಿಗೆ ಬಲವಾದ ಒಂದು ದೊಡ್ಡ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿದ ಸ್ಥಿತಿಯಲ್ಲಿ ಅದು ಪತ್ತೆ ಆಗ್ತದೆ. ನಮಗೂ ಮಾಹಿತಿ ನೀಡ್ತಾರೆ. ಶವವನ್ನು ಯಾರ್ದು ಅಂತ ಗೊತ್ತಾಗೋದಿಲ್ಲ ಮತ್ತು ಸುತ್ತಮುತ್ತ ಅವನ ಮೇಲೆ ಯಾವುದೇ ಬಟ್ಟೆ ಬರೆಗಳು ಯಾವುದೂ ಇರೋದಿಲ್ಲ. ಅಂತ್ಯಕ್ರಿಯೆಗೆ ಇದಕ್ಕೆ ಪೋಸ್ಟ್ ಮಾರ್ಟಮ್ಗೆ ಎಲ್ಲ ಪ್ರೊಸೀಜರ್ ಫಾಲೋ ಮಾಡಿಕೊಂಡು ಠಾಣೆಯಲ್ಲಿ ಗುನ್ನೆ ಪ್ರಕರಣ ಪ್ರಕರಣ ದಾಖಲು ಮಾಡಿಕೊಂಡು ಆ ರೈಲ್ವೆ ಹಳಿ ಪಕ್ಕದಲ್ಲೇ ಇದ್ದ ಜಮೀನ್ದಾರ ಒಬ್ಬರದ ಅಪರಿಚಿತ ಆ ವ್ಯಕ್ತಿಯದು ಫಿರ್ಯಾದಿ ಮೇಲೆ ಠಾಣೆ ಗುನ್ನೆ ನಂಬರ್ ಒಂದೂರ ತೊಂಬತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕೊಲೆ ಮತ್ತು ಕೊಲೆಯನ್ನು ಮುಚ್ಚಿ ಹಾಕಲು ಪ್ರಯತ್ನ ಮಾಡಿದಂಥ ಕಲಂಗಳಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾರೆ. ಅವಾಗ ನಾವು ಮುಲ್ಲಾ ಅವರಿಗೆ ಒಂದು ಸಲಹೆ ನೀಡ್ತೇನೆ ನಾನೇ. ಆ ವ್ಯಕ್ತಿ ಅಪರಿಚಿತ ವ್ಯಕ್ತಿಯಾಗಿರೋದ್ರಿಂದ ನಮ್ಮಲ್ಲಿ ಒಂದು ಪ್ರೊಸೀಜರ್ ಏನಿದೆ ಅಂದರೆ, ಯಾವುದೇ ವ್ಯಕ್ತಿ ಅಪರಿಚಿತ ವ್ಯಕ್ತಿ ಇದು ಎಲ್ಲಿಯಾದರೂ ಸುಳಿವು ಸಿಗಬೇಕು ಮತ್ತು ಅವನ ಮುಂದೆ ಪತ್ತೆ ಆಗಬೇಕಾದ್ರೆ ಸರಳವಾದ ಮಾರ್ಗ ಅಂದರೆ ಅವನ ಫಿಂಗರ್ ಪ್ರಿಂಟ್ಗಳನ್ನು ತೆಗೆದುಕೊಳ್ಳೋದು. ಫಿಂಗರ್ ಪ್ರಿಂಟ್ ಅಥವಾ ಆ ವ್ಯಕ್ತಿ ಮೃತ ವ್ಯಕ್ತಿಯ ಫಿಂಗರ್ ಪ್ರಿಂಟ್ ತಗೊಂಡು ನಾವು ಇಟ್ಕೋತೀವಿ. ಅದನ್ನು ಟ್ಯಾಲಿ ಮಾಡ್ಲಿಕ್ಕೆ ನಮ್ಮ ಫಿಂಗರ್ ಪ್ರಿಂಟ್ ಬ್ಯೂರೋಗೆ ಕಳಿಸ್ಕೊಡ್ತೀವಿ. ಮುಂದೆ ಫಿಂಗರ್ ಪ್ರಿಂಟ್ ಇವರು ನಮ್ಮ ಪ ಆ ವ್ಯಕ್ತಿ ಮೇಲೆ ಇದ್ದಂಥ ಚಿಹ್ನೆಗಳು ಅಂದರೆ ಟ್ಯಾಟೂ ಮಾರ್ಕ್ ಇರ್ತವೆ. ಅವನ ಮೇಲೆ ಒಂದು ಎಸ್ ಬಲಗೈ ಮೇಲೆ ಒಂದು ಎಸ್ ಮಾರ್ಕ್ ಇರ್ತದೆ, ಒಂದು ತ್ರಿಶೂಲ್ದ ಮಾರ್ಕ್ ಇರ್ತದೆ, ಮತ್ತು ಅವನ ಮೇಲೆ ಒಂದು ಕನ್ನಡದಲ್ಲಿ ಬರೆದಂಥ ಒಂದು ಅಕ್ಷರದ ಇದೆಲ್ಲ ಇರ್ತವೆ, ಅವು ಟ್ಯಾಟೂ ಮಾರ್ಕ್ ಇರ್ತವೆ. ಅದನ್ನ ಇಟ್ಕೊಂಡು ನಾವೆಲ್ಲ ಹುಡುಕಾಡ್ತಿದ್ದಾಗ ಕೂಡಲೇ ನಮ್ಮ ಫಿಂಗರ್ ಪ್ರಿಂಟ್ ಬ್ಯೂರೋದಿಂದ ಒಂದು ಮಾಹಿತಿ ಬರ್ತದೆ. ಈ ಮೃತ ವ್ಯಕ್ತಿ ಒಬ್ಬ ಕಳ್ಳತನ ಪ್ರಕರಣದಲ್ಲಿ ರೈಲ್ವೆ ಪೊಲೀಸ್ನ ಹುಬ್ಬಳ್ಳಿ ರೈಲ್ವೆ ಪೊಲೀಸಲ್ಲಿ ದಸ್ತಗಿರಿ ಆಗಿದ್ದ. ಅವನ ಫಿಂಗರ್ ಪ್ರಿಂಟ್ ಜೊತೆ ಹೋಲಿಕೆ ಆಗಿದೆ. ಈ ವ್ಯಕ್ತಿ ಹೆಸರು ತುಕಾರಾಮ್ ಬಸಪ್ಪ ಸಿಂಗೆ. ಇವು ನೇಟಿವ್ ಬಂದು ಅಥಣಿ ತಾಲೂಕು ಮಹೇಶ್ ವಾಡ್ಗಿ ಅಂತ ಅವರು ಮಾಹಿತಿ ನೀಡ್ತಾರೆ. ನಾವು ಅದನ್ನು ಮೃತನ ಫೋಟೋ ಜೊತೆ ಹೋಲಿಕೆ ಮಾಡಿ ನಾವು ಮಹೇಶ್ ವಾಡ್ಗಿ, ಅಥಣಿ ತಾಲೂಕಿನ ಮಹೇಶ್ ವಾಡ್ಗಿ ಗ್ರಾಮಕ್ಕೆ ಭೇಟಿ ನೀಡಿ ಆ ವ್ಯಕ್ತಿಯ ಮನೆಯಲ್ಲಿ ವಿಚಾರ ಮಾಡಿದಾಗ, ಹೌದು, ಈತ ತುಕಾರಾಮ್ ಬಸಪ್ಪ ಸಿಂಗೆ, ಅವನ ವಯಸ್ಸು ಮೂವತ್ತೆರಡು ವರ್ಷ, ಇವನು ಮನೆ ಬಿಟ್ಟು ಹೋಗಿದ್ದಾನೆ ಮತ್ತು ಇವನು ಹುಟ್ಟಿ ಬೆಳೆದದ್ದು ಇದೇ ಊರು ಆದರೂ ಸಹಿತ ಹುಟ್ಟಿ ಎಲ್ಲ ಬೆಳೆದದ್ದು ಅವ್ರ ಮಾವನ ಮನೆ ರಾಯಬಾಗ್ ತಾಲೂಕಿನ ಬೊಮ್ಮನಾಳ ಗ್ರಾಮದಲ್ಲಿ, ಅಲ್ಲೇ ಶಾಲೆ ಕಲಿತು ಅಲ್ಲೇ ಬಿಟ್ಟು ಬೆಳೆದಿದ್ದಾನೆ. ಈಗ ರೈಲ್ವೆದಲ್ಲಿ ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡಿರ್ತಾನೆ ಅಂತ ನಮಗೆ ಮಾಹಿತಿ ಗೊತ್ತಾಗ್ತದೆ. ಇದ್ರ ಮೇಲೆ ಆಧಾರದ ಮೇಲೆ ರೈಲ್ವೆ ಹಳಿಗೆ ಹೋಗ್ಬಿಟ್ಟು ನಾವೆಲ್ಲ ನಾವು ವಿಚಾರ ಮಾಡಿದಾಗ ಮತ್ತು ಅವನ ಫೋಟೋಗಳನ್ನೆಲ್ಲ ಅಲ್ಲಿ ಅಲ್ಲಿ ನಾವು ಕಲೆಕ್ಟ್ ಮಾಡ್ತೀವಿ. ಆ ಫೋಟೋ ಆಧಾರದ ಮೇಲೆ ಘಟಪ್ರಭಾದಲ್ಲಿ ಎಲ್ಲಿಯಾದರೂ ಒಂದು ಫೋಟೋ ಹಾಯ್ದು ಹಾಯ್ದಾಡೋದು ತಿರುಗಾಡೋದು ಇದೆ ಅನ್ನೋದು ನೋಡಿದಾಗ ಘಟಪ್ರಭಾ ವೈನ್ ಶಾಪದಲ್ಲಿ ಆತ ಸೆರೆ ಕೊಡಲಿಕ್ಕೆ ಆ ಕೊಲೆ ಆದ ಹಿಂದಿನ ದಿವಸ ಮ ಸಾಯಂಕಾಲ ಸೆರೆ ಕೊಡ್ಲಿಕ್ಕೆ ಬಂದಿರ್ತಾನೆ ಒಂದು ವೈನ್ ಶಾಪಿಗೆ. ಅವನ ಜೊತೆ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ. ಆ ಫುಟೇಜ್ಗಳನ್ನು ನೋಡಿದಾಗ ಆ ವ್ಯಕ್ತಿ ಯಾರು ಅಂತ ನಾವು ಪರಿಶೀಲನೆ ಮಾಡ್ಕೊಂತ ಹೋದಾಗ ಆ ವ್ಯಕ್ತಿಯನ್ನು ನಾವು ಪರಿಶೀಲನೆ ಮಾಡಬೇಕು ಅಂತ ಮಾಡಿದಾಗ ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ಇವ ರೈಲ್ವೆ ಸ್ಟೇಷನಲ್ಲಿ ಅಫೆಂಡರ್ ಮಾಡ್ತಿದ್ದ ಇವ ಮೃತ ವ್ಯಕ್ತಿ ಅಂದರೆ ಅವನ ಸಹಚರನು ಅವನು ಅದೇ ವ್ಯಕ್ತಿ ಇರ್ಬೋದು ಅಂತೇಳಿ ನಾವು ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ನಾವು ಮಿರಜ್, ಹುಬ್ಳಿ, ಧಾರವಾಡ ಮತ್ತು ಈ ಕಡೆ ಗೋವಾ, ಪೂನಾ ಕಡೆ ಎಲ್ಲ ವಿಚಾರ ಮಾಡಿದಾಗ ಮಿರಜ್ದಲ್ಲಿ ಒಬ್ಬ ವ್ಯಕ್ತಿ ಆರಿಫ್ ಅನ್ನವ, ಅವನು ರೈಲ್ವೆದಲ್ಲಿ ಈ ಬಾಟ್ಲಿ ಆಯೋದು, ಪ್ಲಾಸ್ಟಿಕ್ ಆಯೋದು ಕೆಲಸ ಮಾಡುವಂಥ ಒಬ್ಬ ಆರಿಫ್ ವ್ಯಕ್ತಿ ಸಿಗ್ತಾನೆ. ಅವನಿಗೆ ಈ ಫೋಟೋ ತೋರಿಸಿದಾಗ ಇವನ ಹೆಸರು, ಈ ವ್ಯಕ್ತಿ ಜೊತೆ ಇದ್ದ ವ್ಯಕ್ತಿ ಹೆಸರು ಪ್ರದೀಪ್ ಅಲಿಯಾಸ್ ಸಂತೋಷ್ ಸಣ್ಣ ಬಾಬು ನಾಯ್ಕ್ ಅಂತ ಗೊತ್ತಾಗ್ತದೆ. ಇವನು ಇದೇ ರೈಲ್ವೆದಲ್ಲಿ ಇವನು ಪ್ಲಾಸ್ಟಿಕ್ ಹಾಕೊಂತ ತಿರುಗಾಡ್ಕೊಂತಿರ್ತಾನೆ. ಇವ್ರ ಜೊತೆ ಒಬ್ಬ ಹೆಣ್ಮಗಳು ಇರ್ತಾಳೆ. ಒಬ್ಬ ಹೆಣ್ಮಗಳ ಜೊತೆ ಇವನು ಸಹವಾಸ ಮಾಡಿದ್ದಾನೆ. ಅವಳು ಹೆಸರು ಅಶ್ವಿನಿ ವಾಗ್ಮೋರೆ ಅನ್ನೋಳು. ಮತ್ತು ಅವಳು ಅವನು ಕೂಡಿ ಒಟ್ಟಿ ಒಟ್ಟಿಗೆ ಇರ್ತಾನೆ ಯಾವಾಗಲೂ. ನಾನು ನೋಡಿದ್ದೀನಿ ಇವನಿಗೆ ಅಂತ ಅವನು ಆರಿಫ್ ಅನ್ನೋನು ನಮಗೆ ಮಿರಜ್ದಲ್ಲಿ ಹೇಳ್ತಾನೆ.
ಅವನು ಒಂದೇ ಕಡೆ ಇರಲಾರಂಥ ಈ ವ್ಯಕ್ತಿ ಯಾರು? ಈ ಪ್ರದೀಪ್ ಬಾಬು ನಾಯ್ಕ್, ಪ್ರದೀಪ್ ಅಲಿಯಾಸ್ ಸಂತೋಷ್ ಬಾಬು ನಾಯ್ಕ್ ಏನಲ್ಲ, ಇವ ಒಂದೇ ಕಡೆ ಇರೋದಿಲ್ಲ. ಈ ಕಡೆ ಗೋವಾ ಕಡೆ ಹೋಗ್ತಾನೆ, ಪುಣಾ ಕಡೆ ಹೋಗ್ತಾನೆ, ಮಿರಜ್ ಕಡೆ ಹೋಗ್ತಾನೆ, ಆಮೇಲೆ ಹುಬ್ಳಿ ಧಾರವಾಡ ಕಡೆ ತಿರುಗಾಡ್ತಾನೆ, ರೈಲ್ವೆದಲ್ಲೇ ತಿರುಗಾಡ್ತಾನೆ ಇವನು ಅಂತ ಗೊತ್ತಾಗ್ಬಿಡ್ತಾ ಒಂದು. ಆವಾಗ ಇವು ನೇಟಿವ್ ಯಾವುದು ಅಂತ ನಾವು ಪತ್ತೆ ಮಾಡಿದಾಗ ಅವನು ನಮ್ಮ ಚಿಕ್ಕೋಡಿ ತಾಲೂಕಿನ ಶಮ್ನೆವಾಡಿ ಗ್ರಾಮದವನು ಅಂತ ಗೊತ್ತಾಗ್ತದೆ. ಅವನ ವಯಸ್ಸು ಐವತ್ತು, ಅವನ ವಯಸ್ಸು ಮೂವತ್ತೈದು ವರ್ಷ. ಅವನು ಮದುವೆ ಆಗಿಲ್ಲ, ಬಟ್ ಆ ಹೆಣ್ಮಗಳ ಜೊತೆ ಸಹವಾಸ ಮಾಡ್ಕೊಂಡು ಹೆಣ್ಮಗಳ ಜೊತೆ ಇರ್ತಾನ ಅಂತ ಗೊತ್ತಾಗ್ತದೆ. ಅವನ ಬಗ್ಗೆ ಮಾಹಿತಿ ನೀಡ್ಲಿಕ್ಕೆ ಮತ್ತು ಎಲ್ಲರೆ ಕಂಡ್ರೆ ತಿಳಿಸ್ಲಿಕ್ಕೆ ಅವನಿಗೊಂದು ವ್ಯವಸ್ಥೆ ಮಾಡಿ ಮತ್ತು ಅವನಿಗೆ ಒಂದು ಸ್ವಲ್ಪ ಇಂಟಿ ಅವನಿಗೆ ಮಾಹಿತಿ ನೀಡ್ಲಿಕ್ಕೆ ನಾವು ಕೇಳ್ಕೊಂಡಾಗ, ಆಯಿತು ನಾನು ಏನಾರು ಬಂದರೆ ನಾನು ಮಾಹಿತಿ ಕೊಡ್ತೀನಿ, ಅವನು ಇದ್ದರೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿ ನಮಗೊಂದು ವಾದ ಮಾಡ್ತಾನೆ. ಆ ವಾದದಿಂದ ಅವನು ಒಂದು ದಿವಸ ಫೈನ್ ಡೇ ಪೂನಾ ಹತ್ರ ನೀರಾ ಅನ್ನುವ ರೈಲ್ವೆ ಸ್ಟೇಷನ್ನಲ್ಲಿ ಇವನು ಕಾಣ್ತಾನೆ. ಯಾಕಂದ್ರೆ ಈ ಆರಿಫನು ರೈಲ್ವೆದಲ್ಲಿ ಅಡ್ಡಾಡ್ಕೊತಿರೋದ್ರಿಂದ ಅವನಿಗೆ ಕ್ಲಿಯರ್ ಗೊತ್ತಾಗ್ತದೆ, ಇವನು ಇಲ್ಲಿ ಬಂದಿದ್ದಾನೆ ಸರ್ ಅಂತ ಇವನು ಮಾಹಿತಿ ಕೊಡ್ತಾನೆ. ಅವನ ಜೊತೆನೇ ಇರ್ತಾನೆ, ಇರಪ್ಪ ನಾವು ಬರ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಅವನಿಗೆ ನಾವು ಮಾಹಿತಿ ನಮ್ಮ ಪೊಲೀಸ್ ತಂಡ ಘಟಪ್ರಭಾ ಇನ್ಸ್ಪೆಕ್ಟರ್ ಮುಲ್ಲಾ ಅವರು ಮತ್ತು ಮತ್ತು ಅವ್ರ ಸಿಬ್ಬಂದಿ ವರ್ಗ ತೊಗೊಂಡು ಆ ನೀರಾ ಅನ್ನೋ ಗ್ರಾಮಕ್ಕೆ ಅದು ರೈಲ್ವೆ ಸ್ಟೇಷನ್ಗೆ ಹೋಗ್ ಹೋಗ್ತಿದ್ದಂಗೆ ಅವನು ಅಲ್ಲಿಂದ ರೈಲ್ವೆ ಸ್ಟೇಷನ್ ಇಳಿದು ತಪ್ಸ್ಕೊಂಡು ಓಡ್ ಹೋಗ್ತಾನೆ. ಓಡ್ ಹೋದ ಕೂಡಲೇ ಅಲ್ಲಿ ಆ ನೀರಾ ಅಲ್ಲಿ ಒಂದು ರೈಲ್ವೆ ಸ್ಟೇಷನ್ ಒ ಪಿ ಇರ್ತದೆ, ಔಟ್ ಪೋಸ್ಟ್. ಆ ಔಟ್ ಪೋಸ್ಟ್ ಮಹಾರಾಷ್ಟ್ರದ ಔಟ್ ಪೋಸ್ಟ್ ಅಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿ ಆ ಪೊಲೀಸರಿಗೆ ನಮ್ಗೆ ಒಂದು ಮಾಹಿತಿ ಒಂದು ಫೋಟೋ ಕೊಟ್ಟಾಗ ಅವನು ಅಲ್ಲೇ ಅವರು ಹಿಡ್ಕೊಂಡ್ಬಿಡ್ತಾರೆ ಅವರು ಅವನಿಗೆ. ಆ ಔಟ್ ಪೋಸ್ಟ್ ಪೊಲೀಸರು ಇರ್ತಾರೆ ನೀರಾ ಪೊಲೀ ನೀರಾ ರೈಲ್ವೆ ಸ್ಟೇಷನಲ್ಲಿ, ಆ ಪೊಲೀಸ್ ಹಿಡ್ಕೊಂಡು ಅವನಿಗೆ ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಆವಾಗ ನಮ್ಮ ಪೊಲೀಸ್ ಹೋದ ಕೂಡಲೇ ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅವನಿಗೆ ತಂದು ನಾವು ಎನ್ಕ್ವೈರಿ ಮಾಡಿದಾಗ, ಹೌದು ನಾನು ಅವನಿಗೆ ಕೊಲೆ ಮಾಡೋದು ನಿಜ, ಅವತ್ತಿನ ದಿವಸ ನಾನು ನಾನು ಮತ್ತು ಅವಳು ಯಾರು ಆರಿಫ ಇದು ಅಶ್ವಿನಿ ಅಶ್ವಿನಿ ಇಬ್ಬರು ಒಟ್ಟಿಗೆ ಬಂದಿದ್ದೀವಿ. ನಮಗೆ ಇವನು ಮೋಸ ಮಾಡಿ ನಾನು ಇಟ್ಕೊಂಡಂಥ ಹೆಣ್ಮಗಳ ಜೊತೆ ಇವನು ಸ ಅನ್ಯ ಸಂಪ ಅನ್ಯ ಸಂಪರ್ಕ ಬೆಳೆಸಿದ, ಅದು ನೋಡಿ ನಾನು ಅವನಿಗೆ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಂಡ್ಬಿಡ್ತಾನೆ. ಅದು ಇಲ್ಲಿಗೆಲ್ಲ ಕಾಂಟ್ಯಾಕ್ಟ್ ಇರೋದ್ರಿಂದ ಅದು ಕೊಲೆ ಆಗಿದೆ ಅಂತ ನಮ್ಗೆ ಒಪ್ಕೊಂಡ್ಬಿಡ್ತಾನೆ. ಡೀಪಾಗಿ ಇನ್ನೂ ಅವನಿಗೆ ಎನ್ಕ್ವೈರಿ ಮಾಡಿದಾಗ, ವಿಚಾರಣೆ ಮಾಡಿದಾಗ, ಒಳಪಡಿಸಿದಾಗ ಅವನು ಇನ್ನೊಂದು ವಿಷಯ ಡಿಸ್ಕ್ಲೋಸ್ ಮಾಡ್ತಾನೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ರೈಲ್ವೆ ಪೊಲೀಸರು ಒಂದು ಪ್ರಕರಣ ದಾಖಲಿಸ್ಕೊಂಡಿರ್ತಾರೆ. ಅದು ಕ್ರೈಮ್ ನಂಬರ್ ಅರವತ್ನಾಲ್ಕು ಬಾರ್ ಇಪ್ಪತ್ತೆರಡು. ಅದರಲ್ಲಿ ಮುನ್ನೂರ ಅದು three nought two two nought one ಆಗಿರ್ತದೆ. ಅದರಲ್ಲಿನೂ ಕೊಲೆ ಮಾಡಿ ಒಂದು ಕೊಲೆ ಮುಚ್ಚಾಕಿರ್ತಾನೆ. ಆ ಕೊಲೆಯಾದ ಪ್ರಕರಣ, ಕೊಲೆಯಾದ ವ್ಯಕ್ತಿ ಅದರಲ್ಲಿಂದ ಬುಲ್ಲಿ ಮಹಾದೇವ ಅಂತ ಒಬ್ಬ ವ್ಯಕ್ತಿ. ಆ ಬುಲ್ಲಿ ಮಹಾದೇವ ಅನ್ನೋ ಕೇಶವಾಪುರದ ನಿವಾಸಿ. ಅವನು ಇದು ರೈಲ್ವೆದಲ್ಲೇ ಇದೆ ಇದೇ ಥರ ಇವನ್ ಥರನೇ ಪ್ಲಾಸ್ಟಿಕ್ ಆರಿಸೋದು, ಅಲ್ಲಿ ಅಲೆಮಾರಿ ಆಗಿ ತಿರುಗಾಡುವಂಥ ವ್ಯಕ್ತಿ. ಅವರೆಲ್ಲ ಸಹಚಾರ ಇರ್ತಾರೆ. ಯಾವುದೋ ಕಾರಣಕ್ಕಾಗಿ ಅವನು ಅವನಲ್ಲಿ ಬರೀ ವೈಮನಸ್ಸಾಗಿ ಅವನು ಕೊಲೆ ಮಾಡಿ ಘಟದಲ್ಲಿ ಹಾಕಿರ್ತಾನೆ. ಆ ಘಟದಲ್ಲಿ ಹಾಕಿದಾಗ ಅವರು ಪೊಲೀಸರು ಅದನ್ನು ಅಪರಿಚಿತ ಶವ ಅಂತೇಳಿ ಪತ್ತೆ ಮಾಡಿ ಆ ಶವವನ್ನು ಯಾರ್ದಂತ ಗೊತ್ತಾಗಲಾರ್ದೆ ಆ ಪ್ರಕರಣ ದಾಖಲಿಸ್ಕೊಂಡು ನಂತರ ಅದನ್ನು ಸೀ ಮಾಡಿರ್ತಾರೆ, ನಾಪತ್ತೆ ಅಂತ ಪ್ರಕರಣ ಮುಚ್ಚಾಕಿರ್ತಾರೆ ಹುಬ್ಬಳ್ಳಿ ಪೊಲೀಸರು. ಈತ ಆ ಕೊಲೆ ನಾನು ಮಾಡಿದ್ದೀನಿ ಅಂತ ನಮ್ಮಲ್ಲಿ ಒಪ್ಕೊಂಡು ನಮಗೆ ಹೇಳಿಕೆ ನೀಡೋದ್ರೊಳಗೆ ನಾವು ರೈಲ್ವೆ ಪೊಲೀಸರಿಗೆ, ಹುಬ್ಬಳ್ಳಿ ರೈಲ್ವೆ ಪೊಲೀಸರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ, ಹೌದು ಈ ಪ್ರಕರಣ ನಮ್ಮಲ್ಲಿ ದಾಖಲಾಗಿದೆ, ಈ ವ್ಯಕ್ತಿ ಇದು ಅಪರಿಚಿತ ವ್ಯಕ್ತಿ ನಾವು ನಮ್ಮಲ್ಲಿ ಸಿಕ್ಕಿದ್ದ, ಅವನು ನಾವು ಕೊಲೆ ಕೇಸ್ ದಾಖಲು ಮಾಡ್ಕೊಂಡು ಪತ್ತೆ ಆಗಲಾರ್ದಕ್ಕೆ ನಾವು ನಾಪತ್ತೆ ಎಂದು ನಾವು ಕ್ಲೋಸ್ ಮಾಡಿದ್ದೀವಿ ಅಂದಾಗ ನಾವು ಅವನಿಗೆ ಎಲ್ಲ ಮಾಹಿತಿ ನೀಡಿ ಕೊಟ್ಟ ಕೂಡಲೇ ರೈಲ್ವೆ ಪೊಲೀಸರು ಬಂದು ನಮ್ಮ ಮುಂದಿನ ಅವರು ನಾವು ತಮ್ಮ ಪ್ರಕರಣದಲ್ಲೂ ಇವನಿಗೆ ಪೊಲೀಸ್ ಕಸ್ಟಡಿ ತೊಗೊಂಡು ಆ ಪ್ರಕರಣವನ್ನು ಬೆಳಕಿಗೆ ಚೆಲ್ಲಕ್ಕೆ ಕಾರಣ ಆಯಿತು. ಈ ರೀತಿ Ghataprabha ಪೊಲೀಸ್ ಠಾಣೆಯ ಒಂದು ಪ್ರಕರಣ ಮರ್ಡರ್ ಕೊಲೆ ಪ್ರಕರಣ ಮತ್ತು ಹುಬ್ಬಳ್ಳಿಯ ಇನ್ನೊಂದು ಕೊಲೆ ಪ್ರಕರಣ ಈತನಿಂದ ಈ ಆರೋಪಿ ಪ್ರದೀಪ್ ಅಲಿಯಾಸ್ ಸಂತೋಷ್ ಬಾಬು ನಾಯ್ಕ್ ಇವನು ಮಾಡಿದ್ದನ್ನು ನಾವು ಪತ್ತೆ ಮಾಡ್ಲಿಕ್ಕೆ ನಮ್ಮ Ghataprabha ಪೊಲೀಸ್ ಇನ್ಸ್ಪೆಕ್ಟರ್ ಮುಲ್ಲಾ ಮತ್ತು ಅವರ ತಂಡ ಸಿಬ್ಬಂದಿ ವರ್ಗ ತುಂಬ ಚಾಕಚಕ್ಯದಿಂದ ಕೆಲಸ ಮಾಡೋದ್ರಿಂದ ಸಾಧ್ಯ ಆಯಿತು ಅಂತ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. Thank you.
Sir, ಪೂನಾದಲ್ಲಿ ರೈಲ್ವೆ ಇಂದ ಇಳಿದು ಓಡ ಹೋಗೋ ಟೈಮ್ನಾಗ ನಿಮ್ಮವ್ರು ಹಿಡಿಯೋಕ್ ಹೋಗಿ ಪತ್ತೆ ಹಚ್ಕೊಂಡ್ ಬಂದಿರ್ತಾರೆ ಅಂತ.
ಹಾಂ, ನಾ ಹೇಳ್ತೀನಲ್ಲ, ನಮ್ಮವರು ಪ ಹೋಗ್ತಾ ಇದ್ರು ಪತ್ತೆ ಮಾಡಲಿಕ್ಕೆ, ಬಟ್ ಅಲ್ಲಿ ಸಹಾಯ ಪೊಲೀಸ್ ಸಹಾಯನೂ ಮಾಡಿದ್ದಾರೆ. ನಮ್ಮ ಸಹಾಯ ಅವರು ನೀರಾ ಪೊಲೀಸ್ ಸ್ಟೇಷನಲ್ಲಿ ಓಪನ್ ಇರ್ತಲ್ಲ, ಆ ಪೊಲೀಸರು ಸಹಾಯ ತಗೊಂಡು ಒಟ್ಟಿಗೆ ಅವರು ಹಿಡಿದು ಹಿಡ್ಲಿಕ್ಕೆ ಸಹಾಯ ಮಾಡಿದ್ದಾರೆ.
ಅವಳು ಹೆಣ್ಮಗಳನ್ನ ಅರೆಸ್ಟ್ ಮಾಡಿದ್ರ?
ಇಲ್ಲ, ಹೆಣ್ಮಗಳ ಹೆಣ್ಮಗಳಲ್ಲಿ ಪಾತ್ರ ಇಲ್ಲ, ಅವಳು ಸಾಕ್ಷಿ ಮಾಡಿದ್ದೀವಿ. ಯಾಕಂದ್ರೆ ಅವಳು ನಮಗೆ ಈ ನಿರ್ಜನವಾದ ಪ್ರದೇಶ ಆಗಿರೋದ್ರಿಂದ ಸಾಕ್ಷಿಗಳು ಬಹಳ ಇಂಪಾರ್ಟೆಂಟ್. ನಾವು ಕೊಲೆ ಪ್ರಕರಣದಲ್ಲಿ ನಾವು ಕೊಲೆ ಪ್ರಕರಣ ಭೇದಿಸೋದು ಅಷ್ಟೇ ಮುಖ್ಯನೋ, ನ್ಯಾಯಾಲಯಕ್ಕೆ ಸಾಕ್ಷಿ ಹೇಳಬೇಕಲ್ಲ. ಹಾಗಾಗಿ ಅವಳು ಸಾಕ್ಷಿ, ಬಲವಾದ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ ಆಗ್ತಾಳೆ ಮತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ
ಘಟನೆ ಆದ ದಿನ ಇಲ್ಲ ಸರ್ ಅವಳು.
ಅವಳಿದ್ರಲ್ಲ, ಅವಳ ಘಟನೆ ಆದ ಸಂದರ್ಭ ಅವಳಿದ್ರು. ಹಾಗಾಗಿ ಅವಳನ್ನ ಬಲವಾದ ಸಾಕ್ಷಿ ಅಂತ ನಾವು ಪರಿಗಣಿಸಿ ನ್ಯಾಯಾಲಯಕ್ಕೆ ಅವಳಿಂದ ಅವಳು ಒನ್ ಸಿಕ್ಸ್ಟಿ ಫೋರ್ದಲ್ಲಿ ಅವಳು ಸ ದಾಖಲೆ ಹೇಳಿಕೆಯನ್ನು ನ್ಯಾಯಾಲಯ ನ್ಯಾಯಾಧೀಶರ ಮುಂದೆ ದಾಖಲಿಸಿದ್ವಿ. ಅದು ನಮ್ಮ ಬಲವಾದ ಸಾಕ್ಷಿ ಆಗಿದೆ.
ಅಂದ್ರೆ ಬೆತ್ತಲೆ ಮಾಡೋದಂತಂದ್ರೆ ಗುರುತು ಸಿಗ್ಬಾರ್ದು ಅಥವಾ ನಿಮ್ಗೆ ಸುಳಿವು ಸಿಗ್ಬಾರ್ದು ಅಂತ.
ಹಾ, ಯಾವುದೇ ಪ್ರ ಯಾವುದೇ ಸುಳಿವು ಸಿಗಬಾರ್ದು ಮತ್ತು ಇದರಿಂದ ಮತ್ತೆ ಬೇಗ ಪೊಲೀಸ್ ಪತ್ತೆ ಮಾಡ್ಬೋದು ಅನ್ನೋ ಲೆಕ್ಕದ ನಾವು ಪೂರ್ತಿ ಅವ್ನ ಬಟ್ಟೆ ಬರಿ ಎಲ್ಲ ಒಯ್ದ ಕಡೆಯಲ್ಲೋ ನೀರಲ್ಲಿ ಒಗೆದಿದ್ದ, ಅದನ್ನು ನಾವು ಪ ಅವನು ಇವನು ಪತ್ತೆ ಏನು ದಸ್ತಗಿರಿ ಮಾಡಿದಾಗ ಎಲ್ಲಿ ಒಗೆದಿದ್ದ ಅನ್ನೋದು ಅದನ್ನು ಅದನ್ನು ಹೇಳ್ದ.
ಪ್ಲಾನ್.
ಮತ್ತು ಅವನಿಗೆ ಕಲ್ಲು ಎತ್ತಿ ಹಾಕಿದಲ್ಲ, ಆ ಕಲ್ಲು ಎತ್ತಿ ಹಾಕಿದ ಕಲ್ಲನ್ನು ತೋರಿಸ್ದ. ಅವನವೆಲ್ಲ ಪ ವಶಪಡಿಸ್ಕೊಂಡು ನಾವು ಎಫ್ ಎಸ್ ಎಲ್ ಕಳಿಸಿ ಸಹಾಯ ವಿಜ್ಞಾನ ವೈಜ್ಞಾನಿಕ ತನಿಖೆಗೆ ನಮ್ಗೆ ಅನುಕೂಲ ಆಯಿತು.
ಮುಖಕ್ಕೆ ಏನಾದ್ರು ಸು ಸುಡೋಕ ಪ್ರಯತ್ನ ಪಟ್ಟಿದ್ರು?
ಆ, ಅದು ಇಲ್ಲ, ಮುಖಕ್ಕೆ ಗುರುತು ಬರಲಿಲ್ಲ, ಮುಖ ಗುರುತಾಗ್ತಿತ್ತು. ಅದರಿಂದ ನಮ್ಗೆ ನಮ್ಗೆ ಮುಖ್ಯವಾಗಿ ಅವನು ಪತ್ತೆ ಆಗ್ಲಿಕ್ಕೆ ಕಾರಣ ಅಂದ್ರೆ ಆ ಫಿಂಗರ್ ಪ್ರಿಂಟ್ ತೊಗೊಂಡಿದ್ದೇವಲ್ಲ, ಅವನು ಎಮ್ ಒ ಬಿ ಆಗಿದ್ದ, ಹಳೆ ಎಂಟು ಕೇಸ್ ಅವೆಲ್ಲ ರೈಲ್ವೆದಾಗ ಅಲ್ಲಿ ಸಿಕ್ಕಾಕೊಂಡು ಮಾಡಿರ್ತಾರಲ್ಲ ಆಗಿದ್ದ. ಮತ್ತು ಈ ಆರೋಪಿನೂ ನಮ್ಗೆ ಇವನು ಒಬ್ಬ ಎಮ್ ಒ ಬಿನೇ ಇದ್ದ. ನಿಪ್ಪಾಣಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಮ್ ಒ ಬಿ ಇದ್ದಾನೆ, ಯಾರು ಪ್ರದೀಪ್ ಸಂತೋಷ್ ಆ, ಬಾಬು ನಾಯ್ಕ್, ಇವನು ಎಮ್ ಒ ಬಿನೇ.
ಅಲ್ಲಿ ಕಳ್ತನ ಸರ್?
ಅವನು ಕಳ್ಳತನ ಕೇಸಲ್ಲಿ ಈ ನಮ್ಮಲ್ಲಿ ಫಿಂಗರ್ ಪ್ರಿಂಟ್ ನಾವು ಯಾವುದೇ ಕಳ್ಳತನ ಕೆ- ಪ್ರಕರಣದಲ್ಲಿ ದಸ್ಗಿರಿ ಮಾಡಿದೆವು ಅಂದ್ರೆ ಅವ್ರದ್ದು ನಾವು ಫಿಂಗರ್ ಪ್ರಿಂಟ್ ನಾವು ಕಲೆಕ್ಟ್ ಮಾಡಿರ್ತೀವಿ. ಮತ್ತೆ ಮುಂದೆ ಪ- ಎಲ್ಲಿಯಾದ್ರೂ ದಸ್ಗಿರಿ ಆದಾಗ ಅವ್ರದ್ದು ಅದು ಟ್ಯಾಲಿ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ಈ ಈ ನಾವು ಅಪರಿಚಿತ ಶವಗಳದ್ದು ನಾವು ಪತ್ತೆ ಮಾಡ್ಲಿಕ್ಕೆ ನಾವು ಅನುಕೂಲ ಆಯ್ತು. Cheapest method of the investigation ಇದು ಪತ್ತೆ ಮಾಡುವಂತಹ ಸಾಧನ.
ಒಂದ್ ಕೇಸಿಂದ ಮತ್ತೊಂದು ಕೇಸ್ ರಿವೀಲ್ ಆಯ್ತು.
ಪತ್ತೆ ಆಯ್ತು. ಎರಡು ಎರಡು ಪ್ರಕರಣದಲ್ಲಿ ನಮಗೆ ಅನುಕೂಲ ಆಯ್ತು.
ಅದು ಎರಡ್ ಸಾವಿರದ ಇಪ್ಪತ್ತೊಂದರಾಗ ಆಗಿತ್ತು.
ಇಪ್ಪತ್ತೆರಡರಲ್ಲಿ ಆಗಿತ್ತು ಅದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಕರಣ ಆಯ್ತು.
ಇಪ್ಪತ್ತೆರಡು. ಓಕೆ.
ಹುಬ್ಬಳ್ಳಿ ರೈಲ್ವೆ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲಾಗಿ ಅದು ಪತ್ತೆ ಆಗದೆ ಅದು ಸೀನಾ ಪತ್ತೆ ಅಂತ ಅದು ಮುಗಿಸಿ ಬಿಟ್ಟಿದ್ರು ಅದು.
ಚಿಕ್ಕೋಡಿ ಪಟ್ಟಣದ ನಿವಾಸಿ ಪ್ರದೀಪ್ ನಾಯಕ್ ಕೊಲೆ ಆರೋಪಿಯನ್ನ ಬಂಧಿಸಲಾಗಿದೆ. Vinod Kolkar, K N N Kannada news, Belagavi.